ಕನ್ನಡ ನಾಡು, ನುಡಿ, ಸಂಸ್ಕೃತಿ ಎನ್ನುವಂಥದ್ದು ಪ್ರಾಚೀನ ಕಾಲದಿಂದಲೂ ಕೂಡ ಬೆಳೆದು ಬಂದಿರುವಂಥದ್ದು. ನಾವು ಕನ್ನಡ ಸಾಹಿತ್ಯದ ಚರಿತ್ರೆಯನ್ನು ನೋಡುತ್ತಾ ಹೋದಂತೆ ಸುಮಾರು ಎರಡು ಸಾವಿರದ ಐದುನೂರು ವರ್ಷಗಳ ಹಿಂದಿನಿಂದಲೂ ಕೂಡ ಆ ಒಂದು ಚರಿತ್ರೆಯನ್ನು ಕಾಣುತ್ತಾ ಬರುತ್ತೇವೆ. ಉದಾಹರಣೆಗೆ ಹೇಳುವುದಾದರೆ, ಕನ್ನಡ ಸಾಹಿತ್ಯದ ಬೆಳವಣಿಗೆಗಾಗಿ ಹಲವಾರು ರೀತಿಯ ಶರಣರು, ವಚನಕಾರ್ತಿಯರು, ಕವಿಗಳು, ಲೇಖಕರು ತಮ್ಮದೇ ಆದಂತಹ ಒಂದು ಕೊಡುಗೆಯನ್ನು ನೀಡಿದ್ದಾರೆ. ಹನ್ನೆರಡನೇ ಶತಮಾನಕ್ಕೆ ಬಂದಾಗ ಬಸವಾದಿ ಶರಣರು ಅಂದಿನ ಸಮಾಜದಲ್ಲಿದ್ದಂತಹ ಕುಂದುಕೊರತೆಗಳನ್ನು, ಮೂಢನಂಬಿಕೆಗಳನ್ನು, ಅಂಧಾಚಾರಗಳನ್ನು ತೊಲಗಿಸುವ ಒಂದು ಕಾರ್ಯದಲ್ಲಿ ತೊಡಗಿದಾಗ ತಮ್ಮದೇ ಆದಂತಹ ವಚನಗಳನ್ನು ರಚಿಸಿ ಸಮಾಜಕ್ಕೆ ಕೊಡುಗೆ ನೀಡಿದರು. ಹಾಗೆಯೇ ನಾವು ಹದಿನಾರನೇ ಶತಮಾನಕ್ಕೆ ಬಂದಾಗ ದಾಸ ಸಾಹಿತ್ಯದ ಅಶ್ವಿನಿ ದೇವತೆಗಳೆಂದೇ ಪ್ರಸಿದ್ಧಿಯಾದ ಕನಕದಾಸರು ಮತ್ತು ಪುರಂದರದಾಸರು ತಮ್ಮದೇ ಆದಂತಹ ಕೀರ್ತನೆಗಳನ್ನು ರಚಿಸಿ ಸಮಾಜದುದ್ದಗಲಕ್ಕೂ ಹಾಡುತ್ತಾ ಸಮಾಜದ ಬದಲಾವಣೆಗೆ ಶ್ರಮ ವಹಿಸಿದರು. ನಾವು ಇತ್ತೀಚಿನ ಕಾಲದಲ್ಲಿ ಅಂದರೆ ಆಧುನಿಕ ಒಂದು ಕನ್ನಡಕ್ಕೆ ಬಂದಾಗ ಕನ್ನಡದ ಕುರಿತು ಕುವೆಂಪುರವರು ಒಂದು ಮಾತನ್ನು ಹೇಳ್ತಾರೆ. ಕನ್ನಡ ನಾಡಿನಲ್ಲಿ ಕನ್ನಡಕ್ಕೆ ಪ್ರಥಮ ಸ್ಥಾನ ದೊರೆಯಲಿ ಎಂದಾಕ್ಷಣ ಬೇರೆಯವರಿಗೆ ಸ್ಥಾನವೇನಿಲ್ಲ ಎಂದಲ್ಲ. ನಮ್ಮಲ್ಲಿಗೆ ಬೇರೆಯವರು ಬರಲಿ, ಅತಿಥಿಯಾಗಿ ಬರಲಿ, ಯಜಮಾನರಾಗಿ ಅಲ್ಲ. ಹಾಗೆಯೇ ಶ್ರೀ ವಿಜಯನು ರಚಿಸಿದಂತಹ ಕವಿರಾಜ ಮಾರ್ಗ ಕೃತಿಯಲ್ಲಿ ಕನ್ನಡದ ವಿಸ್ತೀರ್ಣದ ಬಗ್ಗೆ ಒಂದು ಮಾತನ್ನು ಹೇಳ್ತಾರೆ ಅವರು. ಕಾವೇರಿಯಿಂದ ಮಾ ಗೋದಾವರಿ ವರಿಮಿರ್ದ ನಾಡದ ಕನ್ನಡದೋಳೆಂದು. ಕನ್ನಡದ ಉದ್ದಗಲಕ್ಕೂ ಕನ್ನಡ ಸಂಸ್ಕೃತಿ ಎನ್ನುವಂಥದ್ದು ಬೆಳೆದು ಬಂದಿದೆ. ಹಾಗೆಯೇ ಪಂಜ ಮಂಗೇಶರಾಯರು ಒಂದು ಕಡೆ ಹೇಳ್ತಾರೆ, ಕನ್ನಡ ಎನೆ ಕುಣಿದಾಡುವುದೆನ್ನೆದೆ ಕನ್ನಡ ಎನೆ ಕಿವಿ ನಿಮಿರುವುದು. ಕನ್ನಡ ನಾಡಿನ ಬಗ್ಗೆ ಹಲವಾರು ರೀತಿಯ ವಿದ್ವಾಂಸರು, ಶ್ರೇಷ್ಠ ಕಬ್ಬಿಗರು ತಮ್ಮದೇ ಆದಂತಹ ಒಂದು ಕವನಗಳನ್ನು ರಚಿಸುವುದರ ಮೂಲಕ ಕನ್ನಡದ ಒಂದು ಶ್ರೀಮಂತಿಕೆಯನ್ನು ಉಜ್ವಲಗೊಳಿಸುವ ಒಂದು ಕಾರ್ಯವನ್ನು ಮಾಡಿದರು. ಕನ್ನಡ ಎಂದಾಕ್ಷಣ ನಮಗೆ ನೆನಪಾಗುವುದು ಕನ್ನಡದ ಕಂಪು, ನಮ್ಮ ಕನ್ನಡ ನಾಡು ಶ್ರೀಗಂಧದ ನಾಡು ಎಂದು ಹೇಳ್ತೇವೆ. ಹಾಗೆಯೇ ಈ ಒಂದು ನಮ್ಮ ನಾಡಿನ ಬಗ್ಗೆ ಹೇಳುತ್ತಾ ಹೋದಂತೆಲ್ಲ ಸಮಯ ಸಾಲುವುದಿಲ್ಲ. ಹಾಗೆಯೇ ನಾವು ಕನ್ನಡವನ್ನು ನಾವು ನಮ್ಮ ಹೆತ್ತ ತಾಯಿ, ಕನ್ನಡ ಹೊತ್ತ ನಾಡು, ಹೆತ್ತ ತಾಯಿ ಮತ್ತು ಹೊತ್ತ ನಾಡು ಸ್ವರ್ಗಕ್ಕಿಂತಲೂ ಮಿಗಿಲು ಎನ್ನುವಂಥದ್ದನ್ನು ಹೇಳಲು ಬಯಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.